ನಮ್ಮ ಅಮ್ಮಗೆ ಬಡ್ಕೊಂತೀನಿ, ಹ್ಞೂ ಒಂದು ಕಾರನೋ ಒಂದು ಚೆನ್ನಾಗಿರೋದು ಒಂದು ಬೈಕೋ ಕೊಡ್ಸಮ್ಮ ಅಂತ ಹೇಳಿ. ಹ್ಞೂ ನನ್ನ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಸಾಯ್ತೈತೆ ಹಂಗೇನೆ. ಅಯ್ಯೋ ಏನು ದುಡ್ಡು ಇಟ್ಕೊಂಡು ಏನು ಹಂಗೆ ಏನೋ ಮಾಡುತ್ತೆ ಅನ್ನೋ ಥರ. ಅದೇ ನೀನು ಎರಡಾಗುತ್ತಾ ಇದ್ದಾಗ ದುಡ್ಡು ಬಳಸ್ಕೋಬೇಕು. ದುಡ್ಡು ಹಂಗೆ ಇಟ್ಕೊಂಡಿದ್ರೆ ಏನು ಪ್ರಯೋಜನ ಇಲ್ಲ. ಏನಾದರೂ ಒಂದು ತಗೊಳ್ಳೋದ್ರಲ್ಲಿ ಇನ್ನು ಏನೋ ಏನಾದರೂ ಒಂದು ಮಾಡೋದ್ರಲ್ಲಿ ಖುಷಿ ಪಡಬೇಕೇ ಹೊರತು ದುಡ್ಡು ಇಟ್ಕೊಂಡು ಯಾವತ್ತೂ ಸಂತೋಷ ಪಡಬಾರ್ದು. ಹ್ಞೂ ದುಡ್ಡು ಇಟ್ಕೊಂಡ್ರೆ ಸುಮ್ಮನೆ ವೇಸ್ಟ್.
ಯಾಕೋ ಅಷ್ಟೊಂದು ಬಾಯ್ ಮಾಡ್ಕೊಂಬತ್ತಾ ಇದೆಯಾ?
ಅವಳು ಚಪ್ಪಲಿ ತೊಗೊಂಡು ಹೊಡೆದ್ಲು ಗೊತ್ತಾ ನನಗೆ? ನನಗೆ ಎಷ್ಟು ಸಿಟ್ಟು ಬಂತು ಅಂದರೆ ಅಷ್ಟು ಸಿಟ್ಟು ಬಂತು. ಅಲ್ಲ ಹೋಗಿ ಮಾತಾಡಿಸ್ತಾ ಇದ್ದೀನಿ, ಚಪ್ಪಲಿ ತೊಗೊಂಡು ಹೊಡಿತಾಳಲ್ಲಮ್ಮ ಅವಳು.
ಹೌದೇ ಪಾಪ, ಬೇಡ ಬಿಡಪ್ಪ ಅವಳು ಸವಾಸ. ಅಯ್ಯೋ, ಆ ಹುಡುಗಿ ಒಳ್ಳೇಳಲ್ಲ, ಜಮ್ಮ ಮಾಡ್ತಾಳ. ಅವ್ರ ಅಮ್ಮ ಏನಂತಾಳ, ಅವಳು ಜಮ್ದಾಳಾಗ್ಯಾಳ, ಅವಳು ಏನು ತ್ರಿಪುರ ಸುಂದ್ರಿ ಅಲ್ಲ, ಅವಳಿಗಿನ ಸೆನಕಿರ ಹುಡುಗಿನ ತಂದು ಮದುವೆ ಮಾಡ್ತೀನಿ ನಾನು, ಸುಮ್ಮನಿರು. ಹ್ಞೂ, ಅವಳೇನು ದೊಡ್ಡ ಇದು ಅಲ್ಲ, ಅವಳೇನು ಮ್ಯಾಗ್ಲಿಂದ ಕೆಳಕ್ಕೆ ಇಳ್ದಾಳಮ್ಮಂಗೆ, ಏನು ಸೀಮೆಗೆ ಇಳ್ದಾಳಮ್ಮಂಗೆ, ಅವಳನ್ನೇ ನಂಗೇನೆ ಬೇಡ ಸುಮ್ಕಿರಪ್ಪ, ಅವಳನ್ನ ಮಾತಾಡ್ಸಕ್ಕೆ ಹೋಗ್ಬೇಡ ಅಂತ ಅಂತರ ಸವಾಸಕ್ಕೆ ಹೋಗ್ಬಾರ್ದು. ಯಾಕೆ ಬೇಕು ನಾವು ಒಟ್ಟು ಯಾವಳತ್ ಯಾವಳ ಅನುಭವಿಸ್ತಾರೆ, ಸುಮ್ಕಿರು. ಹ್ಞೂ, ಮಾತಾಡ್ಸಕ್ಕೆ ಹೋಗ್ಬೇಡ.
ಏಯ್ ಸುಮ್ಮನಿರ ಮಾತ್ಲಾಗೈ. ಹ್ಞೂ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅವಳು. ಇಲ್ಲೋಡು, ಅವಳು ಏನು ತಾಂಡು ಹೊಡೆದ್ರೂ ನಾನು ಮಾತ್ರ ಬಿಡೋದಿಲ್ಲ ಅಷ್ಟೇನೆ. ಹ್ಞೂ ಇಲ್ಲೋಡು, ನಾನು ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ. ಹ್ಞೂ ಅದು ಏನಾಗುತ್ತಾ ಆಗಲಿ. ಅಲ್ಲ ನೀನು ದುಡ್ಡು ಇಟ್ಕೊಂಡಿರೋ ದುಡ್ಡಲ್ಲಿ ನನಗೆ ಒಂದು ಕಾರಾದರೂ ಕೊಡಿಸು, ಒಂದು ಬೈಕ್ ಆದರೂ ಕೊಡಿಸು ಅಂತ ಹೇಳ್ತಾ ಇದ್ದೀನಲ್ಲಮ್ಮ ನಿನಗೆ. ಒಂದು ಕಾರು ಬೈಕ ಕೊಡಿಸ್ತೀಯ ಇಲ್ವಾ ನೀನು ನನಗೆ? ನಾನು ಹಿಂಗೆ ಸುಮ್ಮನೆ ನಡೆದಾಡ್ಕೊಂಡು ಹಿಂಗೆ ಹೋದರೆ ಯಾವ ಹುಡುಗಿನೂ ನನಗೆ ಒಪ್ಕೊಳ್ಳಲ್ಲ. ಹ್ಞೂ ನಾನು ಕಾರ್ ತೊಗೋಬೇಕು, ಕಾರು ಒಂದು ಬೈಕೋ ಇಲ್ಲ ಏನಾದರೂ ಕೊಡಿಸು ನನಗೆ. ಇಲ್ಲೋಡು, ಈ ಥರ ಗಾಡಿ ಆದರೂ ಕೊಡಿಸು, ಒಂದು ಒಂದೆರಡು ಲಕ್ಷ ರೂಪಾಯಿದು ಬೈಕ್ ಬರುತ್ತಲ್ಲ ಅದಾದರೂ ಕೊಡಿಸು, ಇಲ್ಲಾಂದರೆ ಒಂದು ನನಗೆ ಕಾರಾದರೂ ಕೊಡಿಸು. ಹ್ಞೂ ಕಾರೋ ಬೈಕೋ ತೊಗೊಂಡ್ರೆ ಮಾತ್ರ ಈಗಿನ ಹುಡುಗಿಯರು ಒಪ್ಪೋದು. ಅದರಲ್ಲೆಲ್ಲ ಸುತ್ತಾಡ್ಕೊಂಡು ತೋರಿಸ್ಕೊಂಡು ಬಂದರೆ ಮಾತ್ರ, ಅಲ್ಲೂ ಇಲ್ಲೂ ಟ್ರಿಪ್ ಕರ್ಕೊಂಡು ಅಲ್ಲೂ ಇಲ್ಲೂ ಸುತ್ತಾಡ್ಕೊಂಡು ಬಂದರೆ ಮಾತ್ರ. ಹ್ಞೂ ಅದಕ್ಕೋಸ್ಕರನ ನೀನು ಏನು ಮಾಡ್ತೀಯ ಗೊತ್ತಿಲ್ಲ ನನಗೆ. ಇವಾಗ ಕಾರೋ ಬೈಕೋ ಏನಾದರೂ ಒಂದು ಕೊಡಿಸ್ಬೇಕು. ನಾನು ಹಿಂಗೆ ಹಿಂಗೆ ನಡೆದಾಡ್ ನಡೆದಾಡ್ಕೊಂಡು ಹೋದರೆ ಯಾವ ಹುಡುಗಿನೂ ಒಪ್ಪಲ್ಲ. ಎಲ್ಲ ಈ ಸ್ಟೈಲಾಗಿ ಸ್ಟೈಲಿಶಾಗಿ ಒಂದು ಗಾಡಿ ತೊಗೊಂಡು ಹೋಗಬೇಕು ನಾನು. ನನಗೊಂದು ಸ್ಟೈಲಿಶ್ ಆಗಿರೋ ಗಾಡಿ ಕೊಡಿಸು, ಬುಲೆಟ್ ಗಾಡಿ ಕೊಡಿಸು, ಬುಲೆಟ್ ಗಾಡಿ ಕೊಡಿಸು ನನಗೆ.
ಎರಡು ಲಕ್ಷ ಅಂತೆ ಬುಲೆಟ್ ಗಾಡಿ?
ಹ್ಞೂ ಎರಡು ಲಕ್ಷ ಮತ್ತೆ ಕೊಡಿಸು. ಬುಲೆಟ ಬಡ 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 ಅಂತ ಹೋಗ್ತಿದ್ರೆ ಹುಡುಗಿಯರೆಲ್ಲ ನನ್ನ ತಿರುಗಿ ನೋಡ್ತಾ ಇರಬೇಕು, ಆಗಿರ್ಬೇಕು. ನಾನು ಏನೇ ಅಂದ್ರೆ ಹುಡುಗಿನ ಬಿಡೋದಿಲ್ಲಮ್ಮ. ಅವಳು ಎಷ್ಟೇ ಅವಳು ಜೋರು ಮಾಡಿ ಅವಳು ಎಷ್ಟೇ ಏನು ಮಾಡಿದ್ರು.
ಅಂತ ದುಡ್ಡಿಲ್ಲಪ್ಪ.
ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಇರ್ತೀಯ ಯಾವಾಗ್ಲೂ. ಹ್ಞೂ ನೀನು ಹಿಂಗೆ ಕಂಜೂಸ್ ಮಾಡ್ತಾಯಿರು, ಯಾವ ಹುಡುಗಿಯರು ಸಿಗೋದಿಲ್ಲ. ನೀನು ಈಗೇನು ಏನಿದ್ರು ಸ್ಟ್ಯಾಂಡರ್ಡಾಗಿದ್ದರೆ ಮಾತ್ರ. ಹ್ಞೂ ಒಂದು ಕಾರ್ ಕೊಡ್ಸಮ್ಮ, ಒಂದು ಬೈಕ್ ಕೊಡ್ಸಮ್ಮ ಅಂತ ಹೇಳಿ ಹೇಳಿದ್ರು ನೀನು ಕೇಳ್ತಿಲ್ಲ. ಒಂದು ಬುಲೆಟ್ ಗಾಡಿ ಒಂದು ಕಾರ್ ಕೊಡ್ಸಮ್ಮ. ಹ್ಞೂ ನೀನು ಅಷ್ಟೇ. ನಾನು ನೋಡು, ಈಗ ದುಡ್ಡು ಇಟ್ಕೊಂಡು ಏನು ಮಾಡ್ತೀಯ ನೀನಂತೂ? ದುಡ್ಡು ದುಡ್ಡು ಅಂತೀಯಮ್ಮ ತಾಯಿ. ದುಡ್ಡು ಇಟ್ಕೊಂಡ್ರೆ ಏನೋ ನಿನ್ಗೇನು ಪ್ರಯೋಜನ ಇಲ್ಲ, ಯಾರೂ ಹೆಣ್ಣು ಕೊಡಲ್ಲ ನಿನ್ಗೆ ಅಷ್ಟೇ. ಹ್ಞೂ ಆ ಅಣ್ಣಗೆ ಅದಕ್ಕೆ ಮತ್ತೆ ನೀನು ಎಷ್ಟು ಹುಡುಕಿದ್ರು ಹೆಣ್ಣು ಸಿಗ್ತಾ ಇಲ್ಲ. ಕಾರ್ ತಗೊಂಡು ಕಾರಲ್ಲಿ ಆರಾಮಾಗಿ ಹೆಂಗಿದಾರಪ್ಪ ಇವರು ಅನ್ನೋ ಥರ ಸ್ಟ್ಯಾಂಡರ್ಡಾಗಿ ಹೋದರೆ ಮಾತ್ರ. ಹ್ಞೂ ಕಾರ್ ತೊಗೊಂಡು ಹೋಗಬೇಕು. ಕಾರ್ ತಗೊಂಡು ಹೋದರೆ ಆವಾಗ ಹೆಣ್ಣು ಜಲ್ದಿ ಕೊಡ್ತಾರೆ.
ಕೊಡ್ತಾರೆ ಕೊಡ್ತಾರೆ. ಏಯ್ ಹೋಗಲಿ, ಕಾರೆಲ್ಲ ನಡ್ಕೊಂಡು ಹೋದ್ರೂ ಒಳ್ಳೆ ಹುಡ್ಗ, ಚೆನ್ನಾಗಿ ಕೆಲಸ ಮಾಡ್ತಾನಪ್ಪ, ಒಳ್ಳೆ ಹುಡ್ಗ ಅಂತ ಅನಿಸ್ಕೊಂಡ್ರಿ ಕೊಡ್ತಾರೆ ಎಲ್ಲೂನು. ಹ್ಞೂ ನಿಂಗೆ ನಾಯಿ ಕಲಿಸ್ಕೊಂಡು ಓಡಾಡೋ ನನ್ನ ಮಕ್ಳಿಗೆ ಯಾರು ಕೊಡ್ತಾರೋ? ಯಾರು ಕೊಡಲ್ಲ. ಊರಾಗ ನೀನು ಹಿಂಗೆ ಓಡಾಡ್ಕೊಂಡಿದ್ರೆ ಯಾವನು ಕೊಡಲ್ಲ ಕಣಲೇ.
ನೋಡಿ ಅಪ್ಪ ಹೆಂಗೆ ಹೇಳುತ್ತೆ. ಹಾಂ, ನಿಮ್ಮ ಅಪ್ಪ ಒಂದು ಅಡ್ಡ ಬಾಯಿ ಹಾಕ್ಬಿಡುತ್ತೆ ಕಣಪ್ಪ ಏನು ಕಣ ಬಂದು.
ಸರಿ ಪಾಪ, ನೀನು ಒಂದು ಕಾರೇ ತಗೊಂಬರುವಂತೇಳು. ಹ್ಞೂ, ಒಂದು ಇಲ್ಲಿ ಯಾರಾನ ಬಾಡಿಗೆ ಗಿಡಿಗೆ ಕಡೋದ್ರು ಕರೋದ್ರೂ ಹೋಗ್ಬೋದು, ದುಡ್ಕೊಂಬ್ಲುಬೋದು. ಈಗ ಬುಲೆಟ್ ಗಾಡಿ ಏನು ಬೇಡ. ಹ್ಞೂ, ಇನ್ನೊಂದು ಎರಡು ದಿನ ಬಿಟ್ಟು ದುಡ್ದು ತಕೊಂಬಂತೆ. ಸದ್ಯಕ್ಕೆ ಕಾರೇ ತಕೊಂಬಂದ್ಬಿಡು, ಎಲ್ಲ ಮಳೆಯ ಪಳೆಯಾಗ ಹೋಗೋಕ್ಕೂ ಬರುತ್ತೆ. ಸುಮ್ಮನೆ ಕಾರೇ ತಕೊಂಬಂದ್ಬಿಡು ಪಾಪ.
ಸರಿ ಆಯ್ತು ಹೇಳಿ ಕಾರೇ ತೊಗೊಂಬರ್ತೀನಿ. ಇವಾಗ ಯಾವುದಾದ್ರೂ ಒಂದು ಸೆಕೆಂಡ್ ಹ್ಯಾಂಡ್ಲೆ ತೊಗೊಂಬರ್ತೀನಿ ಸಾಕು. ಒಂದು ಐದಾರು ಲಕ್ಷಕ್ಕೆ ಕಾರ್ ಸಿಗ್ತವೆ. ಒಂದು ಐದಾರು ಲಕ್ಷಕ್ಕೆ ಸೆಕೆಂಡ್ ಹ್ಯಾಂಡ್ಲ್ ಕಾರ್ ತೊಗೊಂಬಂದ್ಬಿಟ್ರೆ ಸಾಕು, ಆರಾಮಾಗೆ ಇರ್ಬೋದು. ಹ್ಞೂ, ಇವಾಗ ಯಾರಾದರೂ ಬಾಡಿಗೆ ಗಿಡಿಗೆ ಕರೆದ್ರೂ ಹೋಗ್ಬೋದು, ಎಲ್ಲಾದರೂ ಕರ್ಕೊಂಡು ಹೋಗ್ಬೋದು, ಎಲ್ಲಾದ್ರೂ ಏನಕ್ಕಾದ್ರೂ ಆರಾಮಾಗಿ ಹೋಗ್ತಾ ಇರ್ಬೋದು. ಹ್ಞೂ, ಹೆಂಗಾನ ಹೋಗಿ ಅತ್ಲಾಗ ಆರಾಮಾಗಿ ಚೆನ್ನಾಗಿರ್ಬೋದು. ಅದಕ್ಕಾಗಿನ ಹ್ಞೂ ನಾನು ಅದಕ್ಕೆ ಹೇಳ್ತಾ ಇರೋದು ನಿನಗೆ. ಹ್ಞೂ, ನೀನು ಹ್ಞೂ ಇಲ್ಲೋಡು ಕಾರು ಬೇಗ ಕೊಡಿಸ್ಬಿಡು. ನಾನು ಏನೇ ಅಂದರೂ ಆ ಹುಡ್ಗಿನ ಮಾತ್ರ ನಾನು ಬಿಡೋದಿಲ್ಲ. ಆ ಹುಡ್ಗಿ ನಾನು ಕಾರ್ ತಗೊಂಡೋಗ್ಬಿಟ್ರೆ ಆ ಹುಡುಗಿ ಹಿಂಗೆ ಬಿದ್ದೋಗ್ಬಿಡ್ತಾಳೆ ಕಣಮ್ಮ.
ಕೊಡ್ಸು ಕೊಡ್ಸು. ನಿನ್ನ ನೋಡಿ ಇನ್ನ ನಿನಗೆ ನಾ ಎಂಥ ಪರಿಸ್ಥಿತಿ ಬರುತ್ತೆ, ನಿನ್ನ ಮಕ್ಳ ಮಾತು ಕೇಳ್ಕೊಂಡು ಹಿಂಗೆ ಇರು ನೋಡಿ, ನಿನಗೆ ಎಂಥ ಪರಿಸ್ಥಿತಿ ಬರುತ್ತೆ ಲೌಡಿ. ಹ್ಞೂ, ಮೆರಿತಾ ಇದೆಯಾ ಮಕ್ಳ ಮಾತು ಕೇಳ್ಕೊಂಡು ಮೇರಿ ಮೇರಿ ನಿನಗಿನ್ನ ಎಂಥ ಪರಿ ಪರಿಸ್ಥಿತಿ ಬರುತ್ತೆ. ಕಾರ್ ಕೊಡಿಸ್ತಾಳೆ ಇಂತಿ. ಹ್ಞೂ, ಹೊಟ್ಟಿಗೆ ಇಟ್ಟಿಲ್ಲ ಅಂದ್ರೆ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತಿ. ಹ್ಞೂ, ಹೊಟ್ಟಿಗೆ ಇಟ್ಟಿಲ್ಲ ಹುಡುಗಿ ಕಾರ್ ಕಾರ್ ಇವಾಗ ಏನು ಸಿಕ್ತಿಲ್ಲ ಅವ್ರಿಗೆ ದುಡಿಯಕ್ಕೆ ಕಳ್ಸೋದು. ದುಡಿಯಕ್ಕೆ ಹೋಗ್ರೆ ನನ್ನ ಮಕ್ಳ ಬೋಲಿ ನನ್ನ ಮಕ್ಳು ಅಂತ ಹೇಳಿ ಇಬ್ರು ಹೇಳಿ ಕಳ್ಸಲ್ಲ. ಅವನು ಬರೀ ಊರಾಗ ಓಡಾಡ್ಕೊಂಡು ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಬತ್ತಾನೆ, ಇವನು ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಬರೀ ಹುಡುಗಿಯರು ಅಲ್ಲೂ ಇಲ್ಲೂ ಅಂತ ಹೇಳಿ ಸುತ್ತಾಡ್ಕೊಂಡು ಬರೋ ನನ್ನ ಮಕ್ಳಿಗೆ ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ಹಾಂ, ಕಾರು ಬೈಕು ತಂದು ಹೇಳಿ ಯಾರು ಕೊಡಲ್ಲ ಈಗ. ಹ್ಞೂ, ಅಂದ ಸೆಂದ ನೋಡಿನೂ ಬೀಳಲ್ಲ, ಯಾತ್ ನೋಡಿರು ಬೀಳಲ್ಲ. ಈಗ ಅಲ್ಲನ ಎಂಥವ್ರು ಏನು ಅಂತ ವಿಚಾರಿಸ್ತಾರೆ. ಹ್ಞೂ, ನೋಡು ನಿನಗಿನ್ನ ಎಂಥದ್ದು ಬರುತ್ತೆ ನೋಡ್ತಿರಲ್ಲ ನೋಡಿ.
ಸುಮ್ಮನೆ ಹೋಗಪ್ಪ ನೀನು. ಹಾಂ, ಮಾತಾಡಕ್ಕೆ ಬಂದ್ಬಿಡ್ತೀಯ ಏನೋ ನೀ ನೀನು ಈಗ ನಿನ್ ಎಂಥ ಭಯ ಏನ ಹಂಗೇನಿ. ಹ್ಞೂ, ಥೂ ಹೋಗತ್ತ. ಹ್ಞೂ, ನೀನಂತೂ ಇಂಥ ಮನುಷ್ಯನ ಬ ಅಲ್ಲ ಅಡ್ಡ ಬಾಯ್ ಆಗ್ತೀಯ ಇನ್ನನ. ಹ್ಞೂ, ಇನ್ನು ಯಾವ್ದಾನ ಒಂದು ಒಳ್ಳೆ ಕೆಲಸ ಮಾಡೋಣ ತರೋಣ ಮಾಡೋಣ ಅಂತೇಳಿ ನಾವು ನನ್ನ ಮಗ ಪ್ಲಾನ್ ಮಾಡ್ಕೊಂತಿದ್ರೆ ಅಡ್ಡ ಬಾಯ್ ಆಗ್ತೀಯ ಬಂದು. ನಿಂದು ಇನ್ನೆಂಥ ಬಾಯೋ ಏನೋ ಅವನಿಷ್ಟ ಬಾಯಿ, ಹೋಗು.
ಏ ನೋಡಣ ಹೇಳಿ ಈ ಪಾಟಿ ನೀನು ಆಡಬೇಡ. ಹಾಂ, ಅಯ್ಯೋ ನೋಡೋಣ ನಿನಗಿನ್ನೂ ಎಂಥದ್ದು ಬರುತ್ತೆ ತಂದು ಮಾಡಿ. ನನ್ನ ಬಾಯಾಗ ಹೇಳೋದಲ್ಲ, ನೀನು ಮಾಡು ಗೊತ್ತಾಗುತ್ತೆ.
ಹೋಗಿ ನಾವೆಲ್ಲ ತಂದು ನಾವೆಲ್ಲ ನಾನು ನನ್ನ ಮಗು ಮಕ್ಳು ಕೊಡಿಸ್ತೀನಿ, ನಾನೆಲ್ಲ ಮದುವೆ ಮಾಡ್ತೀನಿ, ಹೋಗಿ ಸುಮ್ಮನೆ ನೀನು ಮಾತಾಡಬೇಡ.
ಅವಳು ಎಷ್ಟು ದೌಲತ್ತು ಮಾಡ್ತಾವಳೆ, ಅವಳೊಂಥರ ಸ್ಟ್ಯಾಂಡರ್ಡ್ ಕಣಮ್ಮ ಅವಳು. ಅದಕ್ಕೆ ಮತ್ತೆ ಅವಳಿಗೂ ನಾವು ಸ್ಟ್ಯಾಂಡರ್ಡಾಗಿರಬೇಕು. ಇವ್ರ ಹತ್ರ ಏನೂ ಇಲ್ಲ, ಇವನೇನು ಹಿಂಗೆ ನಡ್ಕೊಂಬೋತಾನೆ ಅಂತ ಅನ್ಕೊಬಿಟ್ಟವಳೆ.
ಸರಿ ಆಯ್ತು ಹೇಳಿ, ಯಾವ್ದಾನ ನೋಡು ಸೆಕೆಂಡ್ ಹ್ಯಾಂಡ್ಲು. ಇಲ್ಲ ನಿನ್ನ ಫ್ರೆಂಡ್ ಯಾರೋ ಗೊತ್ತು ಅಂದಲ್ಲ, ಎಲ್ಲ ಯಾರಿಗಾನ ಗೊತ್ತಿರೋರ್ಗೆ ಹೇಳು, ತೋರಿಸು. ಹ್ಞೂ, ಅದು ಏಟಾಗುತ್ತೆ ನಮ್ದೊಂದಿಟ್ಟು ಒಡವೆ ಐತಲ್ಲ ಅದನ್ನಿಕ್ಕಿ ಇವನಂತ ಒಂದಿಟ್ಟು ಐತೆ, ಅದು ಅದು ಸೇರಿಸಿ ತರೋಕ್ಕಾಗುತ್ತೆ.
ಸರಿ ಆಯಿತು, ನಾನು ಒಂದು ಆರು ಲಕ್ಷ ಏಳು ಲಕ್ಷಕ್ಕೆ ನೋಡ್ತೀನಿ. ತೊಗೊಳೋದು ತೊಗೊಳ್ತೀವಿ, ಚೆನ್ನಾಗಿರೋದೇ ತೊಗೊಂಡ್ರೆ ಸ್ವಲ್ಪ ಬಾಳಿಕೆ ಬರುತ್ತೆ. ಇಲ್ಲಾಂದರೆ ಶೋರೂಮಿಂದ ತೊಗೊಂಬರೋಣ ಕಣಮ್ಮ ಸುಮ್ಮನೆ ಯಾಕತ್ಲಾಗೆ. ಹ್ಞೂ, ಸ್ವಲ್ಪ ದುಡ್ಡು ಅಮೌಂಟ್ ಕಟ್ಬಿಟ್ರೆ, ಇಷ್ಟಂತ ಕಟ್ಬಿಟ್ರೆ ಆಮೇಲೆ ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೋದು.
ಬೇಡ ಪಾಪ, ಸುಮ್ಮನೆ ಹೊಸದು ಯಾತಕ್ಕೆ? ಹ್ಞೂ, ಹೊಸದು ಬೇಡ. ಅಯ್ಯೋ, ಹೊಸದ ತಾಂಡ್ರೆ ಸುಮ್ಮನೆ ಖರ್ಚು ಪಾಪ. ಹ್ಞೂ,
ಅಮ್ಮ, ಹಳೆ ತಗೊಂಡ್ರೆ ಅದಕ್ಕೆ ಲಗಡಿ ಇಕ್ಕಿದ್ದು ಇಕ್ಕಿದ್ದೇ ಆಗುತ್ತೆ. ಹ್ಞೂ, ಸುಮ್ಮನೆ ಆಗ್ಲೆಲ್ಲ ರಿಪೇರಿಗೆ ಬರ್ತವೆ. ಅಯ್ಯೋ ಸಖತ್ತು ಅದು ಒಂಥರ ಮೇಂಟೆನೆನ್ಸ್ ಜಾಸ್ತಿ. ಅದಕ್ಕೆ ಹೊಸ ತಗೋಬೇಕು. ಹೊಸ ತೊಗೊಂಡ್ರೆ ಆರಾಮಾಗಿ ಏನು ರಿಪೇರಿ ಏನು ಬರೋದಿಲ್ಲ, ಏನಿಲ್ಲ, ಚೆನ್ನಾಗಿರ್ತವೆ. ಸುಮ್ಮನೆ ಹೊಸದೇ ತೊಗೊಂಬಂದ್ಬಿಡೋಣ.
ಸರಿ ಆಯ್ತು ಹೇಳಿ ತಗೊಂಬಂದು ನಿಲ್ಸಾನ. ಹ್ಞೂ, ನಿಮ್ಮ ಅಜ್ಜಿನ ಅವಳು ಲಕ್ಷ್ಮಿನ ನೋಡಿ ಒಟ್ಟವ್ರ ಕಮ್ಲಿ. ಹ್ಞೂ, ಕಾರ್ ತಗೊಂಬಂದ್ಬಿಡಣ. ಕಾರ್ ತಗೊಂಬಂದ್ಬಿಟ್ರೆ ಎಲ್ಲರ ಮಗ ನಮ್ಮನ್ನು ಸುಮ್ಮನೆ ಹಾಕ್ತಾರೆ, ಅಡ್ಕೆಮಲ್ಲ. ಹ್ಞೂ, ಅಷ್ಟೇ ಮತ್ತೆ ಅವಳ್ದು ಏನಿದ್ರೆ ಏನಕ್ಕೆ ಬಂದಂಗೆ ನಾವು ಚೆನ್ನಾಗಿರೋಣ.
ಹ್ಞೂ, ಮತ್ತು ಇಂಥವ್ರ ಕಣ್ಣೆದ್ರಿಗೆಲ್ಲ ನಾವು ಹೆಂಗಿರ್ಬೇಕಂದ್ರೆ ನೋಡಪ್ಪ ಇವ್ರು ಹೆಂಗಿದ್ದಾರೆ ಅನ್ಕೋಬೇಕು. ಹ್ಞೂ, ನಾವು ಹೊಲ ಎಲ್ಲನೂ ಕಿತ್ಕೊಂಡ್ರು ನೋಡಪ್ಪ ಇವತ್ತು ಯಾವ ರೀತಿ ಇವರು ಕಾರ್ ತೊಗೊಂಬಂದು ಹೆಂಗಿದ್ದಾರೆ ಅನ್ಕೋಬೇಕು. ಇಂಥವ್ರ ಕಣ್ಣೆದ್ರಿಗೆಲ್ಲನ ಆಡ್ಕೊಂಬರೋ ಎದ್ರಿಗೆಲ್ಲನ ಚೆನ್ನಾಗಿರ್ಬೇಕು ಕಣಮ್ಮ ನಾವು, ಜಾಮ್ ಜುಮ್ ಅಮ್ಮಂಗೆ.
ಸರಿ ಆಯ್ತು ಪಾಪ, ತಗೊಂಬರೋಣ ಹೇಳು. ಹ್ಞೂ, ನಾಳೆಗೆ ಹೋಗೋಣ, ಯಾವ್ದಾನ ಒಳ್ಳೆವ ನೋಡು. ಹ್ಞೂ, ನೋಡ್ಬಿಟ್ಟು ತಗೊಂಬಂದ್ಬಿಡೋಣ. ಹ್ಞೂ, ಅದೇ ಒಟ್ಟಾಗುತ್ತಾ ಆಗಲಿ, ತೀರಾ ಅವೇನೇನು ಲಾಸ್ ಆಗಲ್ಲ ಹೇಳ್ತಂದ್ರಿ. ಹ್ಞೂ, ಹೆಂಗ ಮಾಡಿನ ಕಟ್ಟಕ್ಕಾಗುತ್ತೆ. ಅದೇ ನಾವು ಅದೇ ಬಾಡಿಗೆ ಪಾಡಿಗೆ ಇಲ್ಲೇ ಹೋಗ್ಬೋದು. ಹ್ಞೂ, ಹಂಗೇನಾರು ಇದಾಗಲಿಲ್ಲ ಅಂದರೆ ನೀನು ಕೆಲ್ಸಕ್ಕೆ ಹೋಗ್ಬೋದಲ್ವಿ? ಯಾವ್ದಾನ ಇದಕ್ಕೆ ಓಡ್ಸೋಕ್ಕಾಗಲಿ ಟೂರು ಪಾರು ಕರ್ಕೊಂಡು ಹೋಗ್ತಾರಲ್ಲ ಅಂತ ಕೆಲ ಹೋಗ್ಬೋದು.
ಹ್ಞೂ, ಅದಕ್ಕೆಲ್ಲ ಹೋಗ್ಬೋದಮ್ಮ. ಆಗಲಿಲ್ಲ ಅಂತಂದರೆ ಬೆಂಗಳೂರಲ್ಲೇ ಹೋಗಿ ದುಡಿಬೋದು ಆರಾಮಾಗಿ. ಕಾರ್ ತೊಗೊಂಡು ಹೋಗ್ಬಿಟ್ಟು ಆರಾಮಾಗಿ ಚೆನ್ನಾಗಿ ದುಡಿಬೋದು, ಟೂರಿಸ್ಟ್ ಹೋಗ್ಬೋದು, ಎಲ್ಲ ಮಾಡ್ಬೋದು. ಹ್ಞೂ, ಅದಕ್ಕೆ ಮತ್ತು ಇವ್ರ ಕಣ್ಣೆದ್ರಿಗೆ ಹೆಂಗೂ ಇವ್ರ ಕಣ್ಣೆದ್ರಿಗೆಲ್ಲ ಚೆನ್ನಾಗಿದ್ದಂಗೂ ಆಗುತ್ತೆ, ಹುಡುಗಿಯರಿಗೂ ಎಲ್ಲ ಚೆನ್ನಾಗಿ ಹುಡುಗಿಯರ ಕಣ್ಣಿಗೂ ಚೆನ್ನಾಗಿ ಕಂಡಂಗೆ ಆಗುತ್ತೆ. ಇವಾಗ ನಾವೂ ಚೆನ್ನಾಗಿ ದುಡ್ಕೊಂಡಂಗೂ ಆಗುತ್ತೆ, ಎಲ್ಲ ಕೆಲಸ ಆದಂಗೆ ಆಗುತ್ತೆ. ನಾವು ಅಷ್ಟೇ. ಹ್ಞೂ, ಇಲ್ಲಾಂದರೆ ಬುಲೆಟ್ ಕೊಡಿಸು ಅಷ್ಟೇ, ಇದು ಬೇಡ ಅಂತಂದರೆ. ಬುಲೆಟ್ ಬುಲೆಟ್ ಆದರೆ ಒಂದು ಎರಡು ಲಕ್ಷದಾಗ ಆಗೋಗುತ್ತೆ. ಆದರೆ ಅದರಲ್ಲಿ ಏನು ದುಡಿಯೋಕೆ ಆಗಲ್ಲ, ಸುಮ್ಮನೆ ತಂದು ನಿಲ್ಲಿಸ್ಕೋಬೇಕು, ಹೋಗೋಕ್ಕೂ ಬರೋಕ್ಕಷ್ಟೇ. ಇದಾದರೆ ಕಾರ್ ತೊಗೊಬಿಟ್ರೆ ಆರಾಮಾಗಿ ಎಲ್ಲಿ ಹೋಗೋಕ್ಕೂ ದುಡಿಯೋಕ್ಕೂ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಕಾರ್ ಅಂತಂದರೆ ದೊಡ್ಡದು, ಈಗಳಪ್ಪ ಕಾರ್ ತೊಗೊಂಬಂದಿದ್ದಾರೆ ಅಂತ ಅನ್ನಿಸ್ಕೋಬೋದು.
ಹ್ಮ್, ಸರಿ ಆಯ್ತು ಹೇಳಿ ತಗೊಂಬರೋಣ.
ಯಾರು ಎಷ್ಟು ಹೇಳಿ ನಾನು ಮಾತ್ರ ಹುಡುಗಿನ ಬಿಡೋದಿಲ್ಲ. ನೋಡೋಣ, ಅವಳು ಚಪ್ಪಲಿ ತಗೊಂಡು ಹೊಡೆದಟ್ಕೆ ನಾನು ಅವಳಿಂದ ಹೋಗೋದಕ್ಕೆ ಬಿಡ್ತೀನಿ, ಬಿಟ್ಟು ಬಿಡ್ತಾನೆ ಇವನು ಅಂತ ತಿಳ್ಕೊಬಿಟ್ಟವಳೆ. ನಾನು ಬಿಡ ಅಂತ ಗಂಡಸಲ್ಲ ನಾನು. ಹ್ಞೂ, ಒಂದು ಸತಿ ನಾನು ಕೈ ಹಾಕಿದ್ದೀನಿ ಅಂತಂದರೆ ಆ ಹಣ್ಣು ಸಿಗೋವರೆಗೂ ಬಿಡೋದಿಲ್ಲ, ಏನೇ ಮಾಡಿದ್ರು ನಾನು. ನಾನು ಆ ಥರ ನಾನು ನಾನು ಎಂಥ ಸ್ವಭಾವದನಂತ ಅವಳಿಗಿನ್ನೂ ಗೊತ್ತಿಲ್ಲ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.